ಹೇಳಿ ಯಹೋವನನ್ನು ಆಶ್ರಯಿಸುವಂಥವರು ಸಂತೋಷದಿಂದ ಜೀವಿಸುತ್ತಾರೆಂದು ಬೈಬಲ್ನಲ್ಲಿದೆ ಕೀರ್ತನೆ ಐದು ವಚನ ಹನ್ನೆರಡು ನಿನ್ನನ್ನು ಮೊರೆಹೊಕ್ಕವರೆಲ್ಲರೂ ಸಂತೋಷ ಪಡುವರು ಏನ್ಮಾಡ್ತಾರಂತೆ ಆತನನ್ನು ಆಶ್ರಯಿಸುವಂಥವರು ಹಾ ಸಂತೋಷಿಸುತ್ತಾರೆ ಪ್ರಿಯ ಸಹೋದರ ಸಹೋದರಿಯರೇ ದೇವರನ್ನು ಆಶ್ರಯಿಸುವಂಥವರು ದೇವರ ಸನ್ನಿಧಿಗೆ ಬರುವಂಥವರು ಆತನ ಮೇಲೆ ಆಧಾರಗೊಳ್ಳುವಂಥವರು ಸಂತೋಷದಿಂದ ಜೀವಿಸುತ್ತಾರೆ ಒಂದು ಸಂಘಟನೆ ಬೈಬಲ್ನಲ್ಲಿದೆ ಏನೆಂದು ಗೊತ್ತಾ ಬಾಬೆಲ್ ದೇಶ ಆಳ್ವಿಕೆ ಮಾಡುವಂತಹ ನಿಬಕತ್ನೇಚರ ಎಂಬ ರಾಜನಿಗೆ ಒಂದು ಕನಸು ಬೀಳುತ್ತೆ ಕನಸು ಬೀಳುತ್ತೆ ಆ ಕನಸು ಮರೆತೋಗ್ತಾನೆ ತನ್ನ ದೇಶದಲ್ಲಿರುವಂತಹ ಜ್ಞಾನವುಳ್ಳವರನ್ನು ಕನಸಿನ ಅರ್ಥ ಹೇಳುವಂಥವರೆಲ್ಲರನ್ನೂ ಕರೆಸುತ್ತಾನೆ ಕರೆಯಿಸಿ ನೀವೆಲ್ಲರೂ ಬಂದು ನನ್ನ ಕನಸಿನ ಅರ್ಥ ಏನೆಂದು ಹೇಳಿರಿ ಅನ್ನುತ್ತಾನೆ ಆಗ ಬಂದವರೆಲ್ಲರೂ ರಾಜ ನಿನ್ನ ಕನಸಿನ ಅರ್ಥ ನಾವು ಹೇಳುತ್ತೇವೆ ಆದರೆ ನಿಮ್ಮ ಕನಸೇನೆಂದು ಹೇಳ್ರಿ ಅಂದ್ರು ಆಗ ರಾಜ ಹೇಳಿರೋ ಮಾತೇನ್ ಗೊತ್ತಾ ಕನಸು ಮರ್ತು ಹೋದೆ ಏನಂದ ಕನಸು ಮರ್ತು ಹೋದನಂತೆ ರಾಜ ನೀವು ಕನಸೇ ಕನಸಿನ ಅರ್ಥ ನಾವು ಹೇಗೆ ಹೇಳಲಿಕ್ಕಾಗತ್ತೆ ನೋಡ್ರಿ ಹುಚ್ಚುಚ್ಚು ಚೇಷ್ಟೆ ಮಾಡಬೇಡಿರಿ ಬೆಳಗ್ಗೆ ಎದ್ರೆ ಸಾಯಂಕಾಲದವರೆಗೂ ಎಮ್ಮೆಗಳಂತೆ ನಿಮ್ಮನ್ನು ಮೇಯಿಸುತ್ತಿದ್ದೇನೆ ಮಾಡ್ತೀರೋ ಗೊತ್ತಿಲ್ಲ ಜ್ಞಾನಿಗಳೆಂದು ಹೇಳ್ಕೊಳ್ತಾ ಇದ್ದೀರಿ ಸಕಲ ವಿದ್ಯೆ ಕಲಿತಾವರೆ ಎಂದು ಹೇಳಿಕೊಳ್ತೀರಿ ಎಲ್ಲಾ ತಿಳುವಳಿಕೆ ಇದೆ ಅನ್ನುತ್ತೀರಿ ಮತ್ತೆ ನನ್ನ ಕನಸಿನ ಅರ್ಥ ಹೇಗೆ ಗೊತ್ತಿಲ್ಲ ಹೇಳ್ರಿ ಅಲ್ಲಿಗೆ ಬಂದ ಪಂಡಿತರೆಲ್ಲ ಹೇಳ್ತಾರೆ ರಾಜ ನೀವು ಹೇಳೋದ್ರಲ್ಲಿ ಯಾವ ಅರ್ಥವಿಲ್ಲ ಯಾಕೆಂದ್ರೆ ಕನಸು ಮರ್ತೋಗಿದ್ದೇನೆ ಅನ್ನುತ್ತೀರಿ ಕನಸಿನ ಅರ್ಥ ಹೇಳುತೀರಿ ಕನಸೇನೆ ಕನಸೇನೆಂದು ಹೇಳ್ರಿ ಅದರ ಅರ್ಥ ನಾವು ಹೇಳುತ್ತೇವೆ ಹಾಗ ರಾಜನು ಹೇಳಿದ್ದೇನು ಗೊತ್ತಾ ಕನಸು ಮರ್ತೋಗಿರೋದ್ರಿಂದಲೇ ಕನಸು ಹೇಳಿದ್ದೀರಿ ಇಗೋ ಇಷ್ಟು ಟೈಮ್ ಅಂತ ನಿಮಗೆ ಕೊಡ್ತೇನೆ ಆ ಟೈಮ್ ಒಳಗಡೆ ನನ್ನ ಕನಸು ಕನಸಿನ ಅರ್ಥ ಹೇಳಿದ್ರೆ ನೀವು ಬದುಕುತ್ತೀರಿ ಇಲ್ಲವಾದರೆ ನಿಮ್ಮನ್ನು ಕೊಂದಾಕ್ತೇನೆ ಎಂದು ಆಜ್ಞೆ ಹೊರಡಿಸಿದ ಪ್ರಿಯರೇ ಮಹಾದೊಡ್ಡ ಮಾಯಧಾರಿಯಾದ ರಾಜನು ಏನಾಯ್ತು ಗೊತ್ತಾ ಆ ಮರಣದ ಆಜ್ಞೆ ದಾನಿಯಲ್ಲಿನಿಗೂ ಕೂಡ ಅನ್ವಯಿಸಿತು ಕೊಂದಾಕುವುದಕ್ಕಾಗಿ ರಾಜನು ಕಳುಹಿಸಿದಂಥವರು ಹೊರಡುತ್ತಾರೆ ಜ್ಞಾನಿಗಳೆಂದು ಹೇಳಿಕೊಳ್ಳುವವರೆಲ್ಲರನ್ನು ಸಾಯಿಸಿರಿ ನನ್ನ ಕನಸಿನ ಅರ್ಥ ಅವರು ಹೇಳ್ತಾ ಇಲ್ಲ ಎಂದು ಹೇಳಿದಾಗ ಅವರು ಹುಡುಕಾಡುತ್ತಾ ದಾನಿಯೆಲ್ಲನ ಬಳಿಗೆ ಬರ್ತಾರೆ ದಾನಿಯೆಲ್ಲ ಸ್ವಲ್ಪ ನಿಲ್ಲುತ್ತಾನೆ ಯಾಕೆ ಕೊಂದು ಹಾಕುವ ಪ್ರಯತ್ನ ಮಾಡ್ತಿದ್ದೀರಿ ರಾಜನಿಗೆ ಒಂದು ಕನಸು ಬಿದ್ದಿದೆ ಅಂತೆ ಬಿದ್ರೆ ಕನಸಿನ ಅರ್ಥ ಹೇಳಂದಿದ್ದಾನೆ ಮತ್ತೇನಾಯ್ತು ಯಾರೊಬ್ಬರೂ ಹೇಳಲಿಕ್ಕಾಗ್ಲಿಲ್ಲ ಮತ್ತೆ ರಾಜನು ಕನಸೇನೆಂದು ಹೇಳಿದಾನ ಕನಸೇನೆಂದು ಮರ್ತೋದಾ ಓಹೋ ಕನಸು ಮರೆತು ಹೋಗಿ ಅರ್ಥ ಹೇಳುತ್ತಿದ್ದಾನೋ ನೀವು ಜ್ಞಾನಿಗಳಾಗಿರುವುದಾದರೆ ನನ್ನ ಕನಸೇನೆಂದು ಹೇಳಬೇಕು ಕನಸಿನ ಅರ್ಥ ಕೂಡ ಹೇಳಬೇಕು ಯಾವ ಜ್ಞಾನಿ ಹೇಳಲಿಕ್ಕಾಗ್ಲಿಲ್ಲ ಕೊಂದಾಕೆ ಎಂದು ರಾಜ ಹೇಳಿದಾನೆ ಕೊಲ್ಲಲಿಕ್ಕೆ ಬಂದಿದ್ದೇವೆ ಅಂದಾಗ ದಾನಿಯಲನು ಸ್ವಲ್ಪ ನಿಲ್ಲಿರಿ ರಾಜನಿಗೆ ಭೇಟಿಯಾಗುವ ಪರ್ಮಿಷನ್ ಕೊಡ್ತೀಯಾ ಯಾಕೆ ನನಗೆ ಸ್ವಲ್ಪ ಟೈಮ್ ಕೊಟ್ರೆ ರಾಜನು ಮರೆತು ಹೋದಂತಹ ಕನಸು ಮತ್ತು ಅದರ ಅರ್ಥ ನಾನು ಹೇಳ್ತೇನೆ ನಿಜವೋ ಖಚಿತವಾಗಿಯೂ ಹಾಗಾದ್ರೆ ಬಾ ಕರ್ಕೊಂಡೋಗ್ತೇನೆ ನಾನು ರಾಜನ ಬಳಿಗೆ ಕರೆದೊಯ್ತಾರೆ ರಾಜಾ ನಿಮ್ಗೊಂದು ಕನಸು ಬಿದ್ದಿದೆಯಂತೆ ಹೌದು ಬಿದ್ದಿದೆ ಅದನ್ನು ಮರ್ತೋಗಿದ್ರಂತೆ ಹೌದು ಹೋಗಿದ್ದೇನೆ ಆ ಕನಸಿನ ಅರ್ಥ ಹೌದಯ್ಯ ಹೌದಯ್ಯಾ ಹೋಗಿರುವ ಕನಸಿನ ಅರ್ಥ ಯಾರಾದ್ರೂ ಹೇಳಲಿಕ್ಕಾಯ್ತಾ ಯಾರೂ ಹೇಳಲಿಕ್ಕಾಗ್ಲಿಲ್ಲ ರಾಜಾ ನನಗೆ ಸ್ವಲ್ಪ ಟೈಮ್ ಕೊಡ್ತೀರಾ ಯಾಕೆ ಏನ್ಮಾಡ್ತೀನಿ ನೀನು ನನ್ನ ದೇವರಿಗೆ ನಾನು ಆಶ್ರಯಿಸುತ್ತೇನೆ ಏನ್ಮಾಡ್ತಾನಂತೆ ನನ್ನ ದೇವರಿಗೆ ನಾನು ಆಶ್ರಯಿಸುತ್ತೇನೆ ಹೋಗಿ ನನ್ನ ದೇವರಿಗೆ ಮೊರೆ ಹೊಕ್ಕುತ್ತೇನೆ ಏನಂದೇ ನೀನು ಹೋಗಿ ನಿನ್ನ ದೇವರಿಗೆ ಮರು ಮಾಡ್ತಾರೆ ನನ್ನ ದೇವರು ನಿಮಗೆ ಬಿದ್ದ ಕನಸೇನೆಂಬುದಾಗಿ ನನಗೆ ಹೇಳ್ತಾರೆ ಏನು ನಿನ್ನ ದೇವರಷ್ಟು ದೊಡ್ಡವರು ಬಹಳ ದೊಡ್ಡ ದೇವರಾಗಿದ್ದಾರೆ ನಾನು ಸೇವಿಸುತ್ತಿರುವಂತಹ ದೇವರನ್ನು ತಾನೆ ಆಯ್ತು ಸರಿ ನೀನು ಕೇಳಿಕೊಂಡಂತೆ ನಾನು ನಿನಗೆ ಟೈಮ್ ಕೊಡ್ತೇನೆ ಹೋಗು ದಾನಿಯಲನ ಪುಸ್ತಕ ಎರಡನೇ ಅಧ್ಯಾಯ ಹದಿನಾರನೇ ವಚನ ಆಗ ದಾನಿಯಲನು ರಾಜನ ಸನ್ನಿಧಿಗೆ ಹೋಗಿ ಕನಸಿನ ಅರ್ಥವನ್ನು ವಿವರಿಸುವುದಕ್ಕಾಗಿ ತನಗೆ ಸಮಯವನ್ನು ದಯಪಾಲಿಸಬೇಕೆಂದು ರಾಜನಿಗೆ ಬೇಡಿಕೊಂಡನು ಬಳಿಕ ದಾನಿಯಲನು ತನ್ನ ಮನೆಗೆ ಹೋಗಿ ಅನನ್ಯ ಮಿಶಾಯಲ ಅಜರ್ಯ ಎಂಬ ತನ್ನ ಸ್ನೇಹಿತರಿಗೆ ಆ ಸಮಾಚಾರವನ್ನು ತಿಳಿಸಿ ತಾನೂ ತನ್ನ ಸ್ನೇಹಿತರೆಲ್ಲರೂ ಬಾಬೇಲಿನ ಇತರ ವಿದ್ವಾಂಸರೊಂದಿಗೆ ನಾಶವಾಗದಂತೆ ಪರಲೋಕದ ದೇವರು ಈ ರಹಸ್ಯದ ವಿಷಯವಾಗಿ ಕೃಪೆ ತೋರಿಸಲು ಆತನನ್ನು ಬೇಡಿಕೊಳ್ಳೋಣ ಏನಂತೆ ಆತನಿಗೆ ಬೇಡಿಕೊಳ್ಳೋಣ ಎಂದು ಅವರಿಗೆ ಎಚ್ಚರಿಸಿದನು ಶಾದ್ರಕ್ ಮೇಷಕ್ ಅಬೇದ್ನೇಗೊ ನಾವು ಸಾಯ್ಲಿಕ್ಕಿದ್ದೇವೆ ನಮ್ಮನ್ನು ಕೊಂದು ಹಾಕ್ಲಿಕ್ಕಿದ್ದಾರೆ ಅದೇನಣ ಏನ್ ಜರುಗಿತು ರಾಜನಿಗೊಂದು ಕನಸು ಬಿದ್ದಿತ್ತಂತೆ ಆ ಕನ್ಸು ಮರೆತು ಹೋಗಿದ್ದಾನಂತೆ ಅದರ ಅರ್ಥ ಹೇಳನುತ್ತಿದ್ದಾನೆ ಅರ್ಥ ಹೇಳದಿದ್ದರೆ ಕೊಂದ್ಹಾಕಬೇಕೆಂದು ಆರ್ಡರ್ ಕೊಟ್ಟಿದ್ದಾನೆ ಈಗ ಕೊಲ್ಲುವುದಕ್ಕಾಗಿ ಬರ್ತಿದ್ದಾರೆ ಅಂದ ಈ ದಿನ ನಮಗಿರುವ ಸಮಸ್ಯೆ ಪ್ರಾಣ ಹೋಗುವ ಸಮಸ್ಯೆಯಾಗಿದೆ ಸಹೋದರ ಸಹೋದರಿಯರೇ ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ ನಮಗಿರುವಂತಹ ಸಮಸ್ಯೆ ನನ್ನ ಪ್ರಾಣ ಅಪಾಯಕ್ಕೊಳಪಡಿಸಿದೆ ನನ್ನ ಕುಟುಂಬ ಕೆಡವಲ್ಪಡುವ ಸ್ಥಿತಿಗೆ ತಂದಿದೆ ನನ್ನ ಉದ್ಯೋಗ ಕಳ್ಕೊಳ್ಳುವ ಹಾಗಿದೆ ನನ್ನ ವ್ಯಾಪಾರ ನಷ್ಟ ಹೋಗುವ ರೀತಿಯಲ್ಲಿದೆ ನಾನು ಹೊಂದಿಕೊಂಡಿರುವ ಸಮಸ್ಯೆ ನನ್ನ ಗಂಡನನ್ನು ನನ್ನಿಂದ ದೂರ ಮಾಡಲಿಕ್ಕಿದೆ ನನ್ನ ಹೆಂಡತಿಯನ್ನು ನನ್ನಿಂದ ದೂರ ಮಾಡಲಿಕ್ಕಿದೆ ನಾನು ಹೊಂದಿಕೊಂಡಿರುವ ಸಮಸ್ಯೆ ನನ್ನ ಮಗಳ ಸಂಸಾರ ಒಡೆದುಹಾಕುವಂಥದ್ದಾಗಿದೆ ನನಗಿರುವ ಸಮಸ್ಯೆ ನನ್ನ ಜೀವಿತವನ್ನೇ ತಲೆ ಕೆಳಗಾಗಿ ಮಾಡಲಿಕ್ಕಿದೆ ನಾನು ಹೊಂದಿಕೊಂಡಿರುವ ಸಮಸ್ಯೆ ತೀವ್ರವಾದ ಸಮಸ್ಯೆಯಾಗಿದೆ ಯಾರು ತೀರಿಸಲಾರದಂತಹ ಸಮಸ್ಯೆಯಾಗಿದೆ ಎಂದು ಹೇಳುವಂಥವರು ಯಾರಾದರೂ ಇದ್ದೀರಾ ಹಾಗಾದರೆ ಬೈಬಲ್ ಹೇಳುತ್ತದೆ ಯಹೋವನನ್ನು ಆಶ್ರಯಿಸುವಂಥವರು ಸಂತೋಷವನ್ನು ಹೊಂದಿಕೊಳ್ಳುತ್ತಾರೆ ಅಸಾಧ್ಯವಾಗಿ ಸಮಸ್ಯೆ ಕಾಣುವಾಗ ಸಾಧ್ಯಗೊಳಿಸುವ ದೇವರಿದ್ದಾರೆ ಎಂದು ದಾನಿಯಲನ್ನು ನಂಬಿದಾಗ ಮಾಡಿದನು ಗೊತ್ತಾ ತನ್ನ ಸ್ನೇಹಿತರೊಂದಿಗೆ ಸೇರಿ ಅಸಾಧ್ಯದಿಂದ ಕೂಡಿರುವ ಈ ಕಾರ್ಯ ಸಾಧ್ಯಗೊಳ್ಳಬೇಕಾದರೆ ಒಂದೇ ಒಂದು ಮಾರ್ಗವಿದೆ ನಾವು ದೇವರನ್ನೇ ಆಶ್ರಯಿಸುವಂಥದ್ದು ಪ್ರಿಯ ಸಭೆಯೇ ಈ ದಿನ ನಮ್ಮಲ್ಲಿಯೂ ಅನೇಕರಿಗೆ ಸಮಸ್ಯೆಗಳಿವೆ ಸಣ್ಣ ಸಮಸ್ಯೆ ಆಗಿರ್ಬೋದು ಸ್ವಲ್ಪ ದೊಡ್ಡ ಸಮಸ್ಯೆ ಆಗಿರ್ಬೋದು ಬಹಳ ದೊಡ್ಡ ಸಮಸ್ಯೆ ಆಗಿರ್ಬೋದು ಅಸಾಧ್ಯವಾಗಿ ಕಾಣಿಸುವ ಸಮಸ್ಯೆ ಆಗಿರ್ಬೋದು ಅದು ತೀರಿ ಹೋಗ್ತಾ ಇಲ್ಲ ನಮ್ಮನ್ನು ಕೂಡ ಬಿಟ್ಟು ಹೋಗ್ತಾ ಇಲ್ಲ ಯಾವ ಪರಿಷ್ಕಾರ ದೊರಕುತ್ತಾ ಇಲ್ಲ ಅದಕ್ಕೆ ಪ್ರತಿಯಾಗಿ ಈ ದಿನ ನೀವು ಪ್ರಶಾಂತತೆ ಇಲ್ಲದಂತೆ ಜೀವಿಸುತ್ತಿದ್ದೀರಿ ಅಷ್ಟಕ್ಕೂ ನಿಮ್ಮ ಜೀವಿತದಲ್ಲಿರುವ ಸಮಸ್ಯೆಗೆ ಪರಿಷ್ಕಾರ ಏನಾಗಿದೆ ಎಲ್ಲಾ ಪ್ರಯತ್ನ ಮಾಡಿದ್ದೀರಿ ಎಲ್ಲರಿಗೂ ಕೇಳಿದೀರಿ ಎಲ್ಲರ ಸಲಹೆ ತೆಗೆದುಕೊಂಡಿದ್ದೀರಿ ಎಲ್ಲೆಲ್ಲಿಗೋ ಹೋಗಿದ್ದೀರಿ ಏನೇನೋ ಮಾಡಿದೀರಿ ಆದಾಗ್ಯೂ ನಿಮ್ಮ ಸಮಸ್ಯೆಗೆ ಪರಿಷ್ಕಾರ ದೊರಕಲಿಲ್ಲ ಹಾಗಾದ್ರೆ ಮಾಡಿದ್ರೆ ನಿಮ್ಮ ಸಮಸ್ಯೆಗೆ ಪರಿಷ್ಕಾರ ದೊರಕುತ್ತದೆ ಬೈಬಲ್ ಹೇಳುತ್ತದೆ ಯಹೋವನನ್ನು ಆಶ್ರಯಿಸುವುದಾದರೆ ಆತನು ನಿಮಗೆ ಸಂತೋಷವನ್ನು ಕೊಡುತ್ತಾನೆ ದಾನಿಯೆಲ್ಲ ಶಾದ್ರಕ್ ಮೇಷ ಅವರು ಮಾಡಿದ್ದೇನು ಗೊತ್ತಾ ಪ್ರಾಣ ಅಪಾಯದಲ್ಲಿರುವಾಗ ಪ್ರಾಣ ಹೊರಟು ಹೋಗಬೇಕಾದಾಗ ಅವರು ದೇವರನ್ನೇ ಆಶ್ರಯಿಸಿದ್ರು ಪ್ರಿಯ ಸಭೆಯೇ ಪ್ರತಿ ಫ್ರೈಡೇ ಬನ್ನಿ ಎಲ್ಲರೂ ಸೇರಿ ಪ್ರಾರ್ಥಿಸೋಣ ಎಂಬ ಕರೆ ನಾನು ಕೊಟ್ಟೆ ಎದಕ್ಕಾಗಿ ನಾವು ಸಮಸ್ಯೆ ಹೊಂದಿದವರಾಗಿದ್ದೇವೆ ಆರ್ಥಿಕ ಸಮಸ್ಯೆಗಳಿವೆ ಅನಾರೋಗ್ಯ ಸಮಸ್ಯೆಗಳಿವೆ ಅನೇಕ ಸಮಸ್ಯೆಗಳಿವೆ ಕುಟುಂಬದಲ್ಲಿ ಸಮಸ್ಯೆಗಳಿವೆ ವ್ಯಾಪಾರದಲ್ಲಿ ಸಮಸ್ಯೆಗಳಿವೆ ಉದ್ಯೋಗದಲ್ಲಿ ಸಮಸ್ಯೆಗಳಿವೆ ಎಷ್ಟೋ ಸಮಸ್ಯೆ ಉಳ್ಳವರಾಗಿ ನೀವು ಜೀವಿಸುತ್ತಾ ಇದ್ದೀರಿ ಎಷ್ಟೋ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀರಿ ಆದರೆ ಎಲ್ಲದಕ್ಕಿಂತಲೂ ಶ್ರೇಷ್ಠವಾದ ಪ್ರಯತ್ನ ದೇವರನ್ನೇ ಆಶ್ರಯಿಸುವಂತದಾಗಿದೆ ಆ ದೇವರನ್ನು ಆಶ್ರಯಿಸೋಣ ಬನ್ನಿರಿ ಕನಿಷ್ಠ ಒಂದು ಹೊತ್ತು ಉಪವಾಸವಿದ್ದು ಪ್ರಾರ್ಥನೆ ಮಾಡೋಣ ಬನ್ನಿ ಎಂದು ಕರೆದಾಗ ನಮ್ಮಲ್ಲಿ ಅನೇಕರ ಕಾಲುಗಳೇ ಕದಲೋದಿಲ್ಲ ಕಂಡ ಕಡೆಯಲ್ಲೆಲ್ಲ ತಿರ್ಗಾಡ್ತೀರಿ ಕಂಡವರ ಬಳಿಗೆಲ್ಲ ಹೋಗ್ತೀರಿ ಎಲ್ಲೆಲ್ಲೋ ಅನೇಕ ಆಫೀಸ್ಗಳಿಗೆ ಹೋಗ್ತೀರಿ ಬ್ಯಾಂಕ್ಗಳಿಗೆ ಹೋಗ್ತೀರಿ ಅನೇಕ ಹಾಸ್ಪಿಟಲ್ಗಳಿಗೆ ಹೋಗ್ತೀರಿ ಅನೇಕ ಜನರ ಬಳಿಗೆ ಹೋಗ್ತೀರಿ ಆದರೆ ದೇವರ ಬಳಿಗೆ ಕನಿಷ್ಠ ವಾರಕ್ಕೊಂದ್ಸರಿ ಬನ್ನಿ ಅಂತ ಕರೆದ್ರೆ ಉಪವಾಸ ಪ್ರಾರ್ಥನೆ ಮೂಲಕ ದೇವರ ಬಳಿಗೆ ಹೋಗೋಣ ಬನ್ನಿರಿ ಎಂದು ಕರೆದ್ರೆ ಯಾಕೆ ಕಷ್ಟ ಹೇಳಿ ಯಾಕೆ ನಿಮಗೆ ಅಷ್ಟು ಕಷ್ಟ ಹೇಳಿ ನಿಮ್ಮ ಸೇವಕನಾಗಿ ನಿಮಗೋಸ್ಕರ ನಾನು ಉಪವಾಸವಿರುತ್ತಿದ್ದೇನೆ ನಿಮ್ಮ ಕ್ಷೇಮಕ್ಕೋಸ್ಕರ ನಿಮ್ಮ ಮಕ್ಕಳ ಕ್ಷೇಮಕ್ಕೋಸ್ಕರ ನಿಮ್ಮ ಕುಟುಂಬ ಕ್ಷೇಮಕ್ಕೋಸ್ಕರ ನಾನೇ ನಿಮಗೋಸ್ಕರ ಉಪವಾಸವಿದ್ದು ಪ್ರಾರ್ಥಿಸುವಾಗ ನೀವು ಕೂಡ ನಿಮಗೋಸ್ಕರ ಉಪವಾಸವಿದ್ದು ಪ್ರಾರ್ಥಿಸಬೇಕಲ್ಲವೇ ಆ ದಿನ ದಾನಿಯಲನ್ನು ಹೇಳಿದೇನ್ ಗೊತ್ತಾ ಪ್ರಾಣಾಪಾಯಕ್ಕೊಳಗಾಗಿದೆ ನಾವು ಸಾಯುವಂಥವರಾಗಿದ್ದೇವೆ ನಮ್ಮನ್ನು ಕಾಪಾಡುವಂಥದ್ದು ಕೇವಲ ದೇವರು ಒಬ್ಬನು ಮಾತ್ರವೇ ಹಾಗಾಗಿ ಆತನಿಗೆ ನಾವು ಪ್ರಾರ್ಥನೆಯನ್ನು ಮಾಡೋಣ ಪ್ರಿಯ ಸಭೆಯೇ ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ ದೀನ ಸೇವಕನಾದ ನನ್ನ ಪಡ್ಕೊಂಡು ಅಯ್ಯ ನಮಗೋಸ್ಕರ ನೀವು ಪ್ರಾರ್ಥಿಸುತ್ತಿರುವಾಗ ನಮಗೋಸ್ಕರ ನೀವು ಉಪವಾಸವಿರುತ್ತಿರುವಾಗ ಮತ್ತೆ ನಾವ್ಯಾಕೆ ನಮಗೋಸ್ಕರ ಉಪವಾಸವಿರಬಾರದು ಅದು ಕೂಡ ಒಂದೊತ್ತಷ್ಟೇ ನಾವು ಕೂಡ ಉಪವಾಸವಿರ್ತೇವೆ ನಮ್ಮ ಕ್ಷೇಮಕ್ಕೋಸ್ಕರ ನಮ್ಮ ಕುಟುಂಬ ಕ್ಷೇಮಕ್ಕೋಸ್ಕರ ನಮ್ಮ ಮಕ್ಕಳ ಕ್ಷೇಮಕ್ಕೋಸ್ಕರ ನಮ್ಮ ಭವಿಷ್ಯ ಚೆನ್ನಾಗಿರೋದಕ್ಕೋಸ್ಕರ ನಾವು ಕೂಡ ಉಪವಾಸವಿರ್ತೇವೆ ಅನ್ನುವಂಥವ್ರು ಕೈ ತೋರಿಸ್ತೀರಾ ಎಸ್ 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 ಉಪವಾಸವಿದ್ದು ಎಲ್ಲಿರ್ತೀರಿ ಎಲ್ಲಿರಬೇಕು ಎಜ್ರನ ಪುಸ್ತಕ ಎಂಟನೇ ಅಧ್ಯಾಯ ಇಪ್ಪತ್ತೆಂಟನೆಯ ವಚನ ಏನ್ ಹೇಳುತ್ತೆ ನೋಡಿ ಅಲ್ಲಿ ಯಜ್ರ ಹೇಳುತ್ತಾನೆ ಬನ್ನಿರಿ ನಮ್ಮ ಕ್ಷೇಮಕ್ಕೋಸ್ಕರ ನಮ್ಮ ಮಕ್ಕಳ ಕ್ಷೇಮಕ್ಕೋಸ್ಕರ ನಮಗಿರುವ ಸಮಸ್ತದರ ಕ್ಷೇಮಕ್ಕೋಸ್ಕರ ನಮ್ಮ ಪ್ರಯಾಣದ ಕ್ಷೇಮಕ್ಕೋಸ್ಕರ ನಾವೆಲ್ಲರೂ ಉಪವಾಸವಿದ್ದು ಪ್ರಾರ್ಥನೆ ಮಾಡೋಣ ದೇವರ ಸನ್ನಿಧಿಗೆ ಹೋಗೀ ಪ್ರಾರ್ಥನೆ ಮಾಡೋಣ ಎಲ್ಲಿ ಅಂತೆ ದೇವರ ಸನ್ನಿಧಿಗೆ ಹೋಗಿ ಆಗ ದೇವರ ಸನ್ನಿಧಿಯಲ್ಲಿ ನಮ್ಮನ್ನು ನಾವು ದುಃಖಪಡಿಸಿಕೊಂಡು ಅಂದರೆ ಪಶ್ಚಾತ್ತಾಪ ಪಟ್ಟು ನಮಗೂ ನಮ್ಮ ಮಕ್ಕಳಿಗೂ ನಮ್ಮ ಆಸ್ತಿಗೂ ನಮ್ಮ ಪ್ರಯಾಣಕ್ಕೂ ಸಮಸ್ತಕ್ಕೂ ಕ್ಷೇಮ ದೇವರು ಒದಗಿಸುವ ಹಾಗೆ ನಾವು ಆತನಿಗೆ ಬೇಡಿಕೊಳ್ಳುವುದಕ್ಕಾಗಿ ಏನಂತೆ ಅಹಾವಾ ಎನ್ನುವಂತಹ ನದಿಯ ಬಳಿಗೆ ಹೋಗಿ ನಾವು ಉಪವಾಸವಿದ್ದು ಪ್ರಾರ್ಥನೆ ಮಾಡಬೇಕು ಎಂದು ಪ್ರಕಟಣೆ ಮಾಡಿದ ಆ ದಿನ ದಾನಿಯೇಲನ ಆ ಪರಿಸ್ಥಿತಿ ಹೇಗಿತ್ತು ಗೊತ್ತಾ ಇವತ್ತಲ್ಲ ನಾಳೆ ಸಾಯಿಸುತ್ತಾರೆ ಪ್ರಾಣಾಪಾಯಕ್ಕೊಳಗಾಯ್ತು ಅದಕ್ಕಾಗಿ ಏನ್ಮಾಡಿದ ಗೊತ್ತಾ ದೇವರನ್ನು ಆಶ್ರಯಿಸಿದ ಏನ್ ಜರುಗಿತು ಓದುತ್ತೇನೆ ನೋಡಿ ಹತ್ತೊಂಬತ್ತನೇ ವಚನ ಆಗ ಆ ರಾತ್ರಿಯಲ್ಲಿ ದರ್ಶನದ ಮೂಲಕ ಆ ಮರ್ಮವು ದಾನಿಯೇಲನಿಗೆ ಬಯಲು ಪಡಿಸಿದ್ದರಿಂದ ದಾನಿಯೇಲನು ಪರಲೋಕದಲ್ಲಿರುವ ದೇವರಿಗೆ ಸ್ತುತಿಸಿದನು ನಿಮ್ಮಲ್ಲಿ ಯಾವನಾದರೂ ಸಂತೋಷವಾಗಿರುವುದಾದರೆ ಅವನು ದೇವರಿಗೆ ಸ್ತುತಿಸಬೇಕು ಈಗ ಏನ್ಮಾಡ್ತಿದ್ದಾನೆ ದಾನಿಯಲನು ಸಂತೋಷಪಟ್ಟ ಎದಕ್ಕಾಗಿ ಸಂತೋಷ ಪ್ರಾಣ ಅಪಾಯಕ್ಕೊಳಗಾದಾಗ ತನ್ನ ಬುದ್ಧಿಗೆ ಕೆಲಸ ಕೊಡ್ಲಿಲ್ಲ ತನ್ನ ಮೊಳಕಾಲಿಗೆ ಕೆಲಸ ಕೊಟ್ಟ ದೇವರನ್ನು ಆಶ್ರಯಿಸಿದ ನಂತರ ಕನಸೇನೆಂದು ಹೇಳದ ಕನಸಿನ ಅರ್ಥ ಏನೆಂದು ಕೂಡ ಹೇಳದಾ ದೇಶದಲ್ಲಿಯೇ ಯಾರೊಬ್ಬರಿಂದಲೂ ಸಾಧ್ಯವಾಗಲಿಲ್ಲ ಕೇವಲ ದಾನಿಯಲನೊಬ್ಬನಿಗೆ ಸಾಧ್ಯವಾಯಿತು ಫಲಿತವಾಗಿ ದಾನಿಯಲನು ಬಹಳವಾಗಿ ಹೆಚ್ಚಿಸಲ್ಪಟ್ಟ ಏನ್ ಜರುಗಿತು ಓದುತ್ತೇನೆ ನೋಡಿ ನಲವತ್ತೇಳನೇ ವಚನ ಅದಕ್ಕೆ ರಾಜನು ನೀನು ಈ ರಹಸ್ಯವನ್ನು ಬೈಲಿಗೆ ತರಲು ಸಮರ್ಥನಾದ ಕಾರಣ ನಿಮ್ಮ ದೇವರು ದೇವಾದಿ ದೇವನು ರಾಜರ ಒಡಿಯನೂ ರಹಸ್ಯಗಳನ್ನು ವ್ಯಕ್ತಗೊಳಿಸುವವನು ಆಗಿದ್ದಾನೆ ಎಂದು ದಾನಿಯಲನಿಗೆ ನಿಶ್ಚಯವಾಗಿ ಹೇಳಿದನು ಆಗ ರಾಜನು ದಾನಿಯಲನಿಗೆ ಬಹಳವಾಗಿ ಹೆಚ್ಚಿಸಿ ಅನೇಕ ದೊಡ್ಡ ದಾನಗಳನ್ನು ಕೊಟ್ಟು ಅವನನ್ನು ಬಾಬೇಲ್ ಸಂಸ್ಥಾನದ ಮೇಲೆಲ್ಲಾ ಅಧಿಪತಿಯನ್ನಾಗಿಯೂ ಬಾಬೇಲಿನ ವಿದ್ವಾಂಸರೆಲ್ಲರ ಮೇಲೆಯೂ ಪ್ರಧಾನನನ್ನಾಗಿಯೂ ಏನಂತೆ ನೇಮಿಸಿದನು ಪರೀಕ್ಷೆ ಏನ್ಮಾಡಿತು ದಾನಿಯೆಲ್ಲನಿಗೆ ಉನ್ನತ ಸ್ಥಾನಕ್ಕೆ ಹೋಗುವುದಕ್ಕಾಗಿ ಆಧಾರವಾಯ್ತು ನಿಮಗೂ ಶ್ರಮೆ ಬರ್ತೀವೆಯಾ ಕಷ್ಟಗಳು ಬರ್ತಿವೆಯಾ ಇಕ್ಕಟ್ಟು ಬಿಕ್ಕಟ್ಟು ಬರ್ತೀವೆಯಾ ವ್ಯಾಧಿ ಬಾಧೆಗಳು ಬರ್ತೀವೆಯಾ ಕೇಳೀರಿ ಅವುಗಳನ್ನು ನೋಡಿ ನೀವು ಭಯಪಡಲಾರದೆ ಅವುಗಳನ್ನು ನೋಡಿ ನೀವು ನಿರುತ್ಸಾಹರಾಗದೆ ಅವುಗಳನ್ನು ತಂದು ನೀವು ದೇವರ ಸನ್ನಿಧಿಗೆ ಒಪ್ಪಿಸಿಕೊಡುವುದಾದರೆ ಯಾವುದೆಲ್ಲ ಇದನ್ನು ನಿಮಗೆ ಶ್ರಮೆಯಾಗಿ ಕಷ್ಟವಾಗಿ ವ್ಯಾಧಿಯಾಗಿ ಬಾಧೆಯಾಗಿ ಇವೆಯೋ ಅವುಗಳನ್ನೇ ದೇವರು ನಿಮಗೆ ಆಶೀರ್ವಾದಕರವಾಗಿ ಮಾರ್ಪಡಿಸುತ್ತಾರೆ ಸತ್ತು ಹೋಗಬೇಕಾದಂತಹ ದಾನಿಯಲನನ್ನು ದೇವರು ಏನ್ಮಾಡಿದ್ರು ಗೊತ್ತಾ ದೇಶವನ್ನೇ ಪಾಲಿಸುವಂತಹ ಸ್ಥಾನಕ್ಕೇ ದೇವರು ಕೊಂಡೊಯ್ದಿದ್ದಾರೆ ಕಾರಣ ಗೊತ್ತ ಪ್ರಿಯರೇ ಅವನು ದೇವರನ್ನು ಆಶ್ರಯಿಸಿದ ಮತ್ತೆ ಪ್ರಾರ್ಥಿಸಿದಂತಹ ಉಳಿದ ಮೂರು ಸ್ನೇಹಿತರ ಸಂಗತಿಯನ್ನು ಮತ್ತೆ ಅವರು ಕೂಡ ಆಶೀರ್ವದಿಸಲ್ಪಡಬೇಕಲ್ಲವೇ ಪ್ರಾರ್ಥಿಸಿದಂತಹ ಅವರು ಕೂಡ ಆಶೀರ್ವದಿಸಲ್ಪಡಬೇಕಲ್ಲವೇ ಯಶ್ ನಲವತ್ತೊಂಬತ್ತನೇ ವಚನ ನಂತರ ದಾನಿಯಲನು ರಾಜನಿಗೆ ಭಿನ್ನಹ ಮಾಡಲು ರಾಜನು ಶದ್ರಕ್ ಮೇಷಕ್ ಅಬೆಜ್ಞೆಗೋ ಎಂಬುವರಿಗೆ ಬಾಬೆಲ್ ಸಂಸ್ಥಾನದ ಮೇಲೆ ಕಾರ್ಯಭಾರವನ್ನು ವಹಿಸಿದನು ಶದ್ರಕ್ ಮೇಷಕ್ ಅಬೆಜ್ಞೆಗೋ ಅವರು ಆ ಬಾಬೆಲ್ ಸಂಸ್ಥಾನದ ಮೇಲೆಲ್ಲ ಅಧಿಪತಿಗಳಾಗಿ ಹೆಚ್ಚಿಸಲ್ಪಟ್ಟರು ಪ್ರಾರ್ಥನೆ ಮಾಡುವಂಥವರನ್ನು ದೇವರು ಹೆಚ್ಚಿಸುತ್ತಾರೆ ದೇವರನ್ನು ಆಶ್ರಯಿಸಿದಂಥವರಿಗೆ ದೇವರು ಆಶೀರ್ವದಿಸ್ತಾರೆ ಜಾಗ್ರತೆಯಿಂದ ಎಂದ ಕೇಳ್ರಿ ಒಬ್ಬ ವ್ಯಕ್ತಿ ಕಿರಣಾ ಅಂಗಡಿಯನ್ನಿಟ್ಟುಕೊಂಡು ನಂಬಿಗಸ್ತನಾಗಿ ತನ್ನ ಪಾಡಿಗೆ ತಾನು ವ್ಯಾಪಾರ ಮಾಡಿಕೊಳ್ತಿದ್ದ ಪಟ್ಟಣಕ್ಕೆ ಹೋಗಿ ಹೋಲ್ಸೇಲ್ ಡಿಪಾರ್ಟ್ಮೆಂಟ್ ಇದ್ರೆ ಹೋಲ್ಸೇಲ್ ಶಾಪ್ ಇದ್ರೆ ಆ ಹೋಲ್ಸೇಲ್ ಶಾಪ್ಗೆ ಹೋಗಿ ಪ್ರತಿ ವಾರ ತನಗೆ ಬೇಕಾದ ಸಾಮಾನುಗಳನ್ನೆಲ್ಲ ಕೊಂಡುಕೊಳ್ತಿದ್ದ ಒಂದು ಹತ್ತು ಸಾವಿರ ರೂಪಾಯಿ ಕೊಡ್ತಿದ್ದ ಅದಕ್ಕೆ ತಕ್ಕಂತಹ ಸಾಮಾನು ಕೊಂಡ್ಕೊಳ್ತಿದ್ದ ಅದನ್ನು ಮಾರಿದ ನಂತರ ಮತ್ತೊಮ್ಮೆ ಹೋಗಿ ಒಂದು ಇಪ್ಪತ್ತು ಸಾವಿರದ ಸಾಮಾನು ಕೊಂಡ್ಕೊಳ್ತಿದ್ದ ಕೆಲವು ಸಾರಿ ಇಪ್ಪತ್ತು ಸಾವಿರ ರೂಪಾಯಿ ಇಲ್ಲದಿರುವಾಗ ನಂಬಿಗಸ್ತಿಕೆಯಿಂದ ಮುಂದಿನ ವಾರವೇ ಬಂದು ಕೊಡ್ತಿದ್ದ ಹಾಗಾಗಿ ಆ ಯಜಮಾನನು ಈ ಹುಡುಗನಿಗೆ ಎಷ್ಟು ಸಾಮಾನು ಬೇಕಾದರೂ ಅಷ್ಟು ಸಾಮಾನನ್ನು ಕೊಡುತ್ತಿದ್ದ ಯಾಕೆಂದರೆ ಮಾತು ತಪ್ಪದೆ ಮುಂದಿನ ವಾರವೇ ಬಂದು ಬ್ಯಾಲೆನ್ಸ್ ದುಡ್ಡು ಕಟ್ತಿದ್ದ ಆ ಹತ್ತು ಸಾವಿರ ಹೋಗಿ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಕೆಲವೊಮ್ಮೆ ಲಕ್ಷದವರೆಗೂ ಸಾಲ ಕೊಡ್ತಿದ್ದ ಎಷ್ಟೋ ನಂಬಿಗಸ್ತಿಕೆಯಿಂದ ಮತ್ತೆ ಆ ಹುಡುಗ ಬಂದು ಆ ಲಕ್ಷ ರೂಪಾಯಿ ಕೊಡ್ತಿದ್ದ ಮತ್ತೆ ಎರಡು ಲಕ್ಷ ರೂಪಾಯಿ ಸಾಮಾನು ತಕೊಂಡು ಹೋಗ್ತಿದ್ದ ಮುಂದಿನ ವಾರ ಮತ್ತೆ ಎರಡು ಲಕ್ಷ ಕೊಟ್ಟು ಮತ್ತೆ ಸಾಮಾನು ತೆಗೆದುಕೊಂಡು ಹೋಗ್ತಿದ್ದ ಬಹಳ ನಂಬಿಗಸ್ತನಾಗಿ ಯಥಾರ್ಥನಾಗಿ ಆ ಹುಡುಗನು ತನ್ನ ವ್ಯಾಪಾರ ಮಾಡಿಕೊಳ್ತಿದ್ದ ಒಂದು ದಿನ ಆ ಹುಡುಗನಿಗೆ ಒಂದು ಆಲೋಚನೆ ಬರುತ್ತೆ ಈ ಚಿಕ್ಕ ಊರಲ್ಲಿ ಕಿರಣ ಅಂಗಡಿ ಇಟ್ಕೊಂಡಿದ್ದೇನೆ ಪಟ್ಟಣಕ್ಕೆ ಹೋಗಿ ಅಲ್ಲಿ ಒಂದು ಸೂಪರ್ ಮಾರ್ಕೆಟ್ ಇಟ್ಕೊಳ್ಳುವುದಾದರೆ ವ್ಯಾಪಾರ ಚೆನ್ನಾಗಿ ನಡೆಯುತ್ತೆ ನನ್ನ ಹೆಂಡತಿ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಯಾವ ಆರ್ಥಿಕ ತೊಂದರೆ ಇರೋದಿಲ್ಲ ಎಂದು ಯೋಚಿಸಿ ಪಟ್ಟಣಕ್ಕೆ ಹೋಗಿ ಸೂಪರ್ ಮಾರ್ಕೆಟ್ ಸ್ಟಾರ್ಟ್ ಮಾಡಬೇಕೆಂಬುದಾಗಿ ಅವನು ನಿರ್ಣಯ ತೆಗೆದುಕೊಳ್ಳುತ್ತಾನೆ ಹೋಗ್ತಾ ಹೋಗ್ತಾ ಈ ಹೋಲ್ಸೇಲ್ ಯಜಮಾನನಿದ್ದ ಅವನ ಬಳಿಗೆ ಬರ್ತಾನೆ ಬಂದು ಹೇಳ್ತಾನೆ ಸರ್ ಈ ದಿನ ನನ್ನ ವ್ಯಾಪಾರ ಇಷ್ಟು ಅಭಿವೃದ್ಧಿ ಹೊಂದಿರುವುದಾದರೆ ಕೇವಲ ನಿಮ್ಮ ದಯೆಯಾಗಿದೆ ಯಾವತ್ತೇ ಆಗಲಿ ಬೇಕಾದಾಗ ಸಾಮಾನುಗಳನ್ನು ಕೊಟ್ಟಿದ್ದೀರಿ ದುಡ್ಡಿಲ್ಲದಿದ್ರೂ ಇಲ್ಲದಿದ್ದರೂ ಕೊಟ್ಟಿದ್ದೀರಿ ಸಾಮಾನೆಲ್ಲ ಸತತವಾಗಿ ಕೊಡ್ತಾ ಬಂದಿದ್ದೀರಿ ಮತ್ತೆ ಹತ್ತು ದಿನಗಳಲ್ಲಿ ಆ ದುಡ್ಡು ನಾನು ತಿರುಗಿ ಕಟ್ಟುತ್ತಾ ಇದ್ದೆ ಆ ರೀತಿ ನೀವು ಸಾಮಾನು ಕೊಟ್ಟಿರುವುದರಿಂದ ನನ್ನ ವ್ಯಾಪಾರ ಚೆನ್ನಾಗಿ ನಡೆಯಿತು ಆದರೆ ಈಗ ನಾನು ಬೇರೆ ಪಟ್ಟಣಕ್ಕೆ ಹೋಗಿ ವ್ಯಾಪಾರ ಸ್ಟಾರ್ಟ್ ಮಾಡಬೇಕೆಂದು ಬಯಸುತ್ತಿದ್ದೇನೆ ಹಾಗಾಗಿ ಹೋಗೋದಕ್ಕಿಂತ ಮುಂಚೆ ಒಂದು ಸಾರಿ ನಿಮ್ಮ ಬ್ಲೆಸ್ಸಿಂಗ್ ಪಡೆಯಲು ಬಂದಿದ್ದೇನಯ್ಯ ಮೊದಲನೇದಾಗಿ ನಿಮಗೆ ಬಹಳ ಕೃತಜ್ಞತೆಗಳು ನನಗೆ ನೀವು ಸಹಾಯ ಮಾಡಿದಕ್ಕಾಗಿ ಎರಡನೇದಾಗಿ ನಿಮ್ಮ ಬ್ಲೆಸ್ಸಿಂಗ್ಸ್ ನನ್ನ ಮೇಲಿರಬೇಕು ಅಂದಾಗ ಆ ಯಜಮಾನ ಹೇಳ್ತಾನೆ ಆ ಹುಡುಗನನ್ನು ನೋಡಿ ಒಳ್ಳೆಯದೇ ನೀನು ಬೇರೆ ಪಟ್ಟಣಕ್ಕೆ ಹೋಗಿ ವ್ಯಾಪಾರ ಸ್ಟಾರ್ಟ್ ಮಾಡ್ಬೇಕನ್ನುತ್ತಾ ಇದ್ದೀ ಭಗವಂತನು ನಿನಗೆ ಚೆನ್ನಾಗಿ ಆಶೀರ್ವದಿಸಲಿ ಎಂದು ಬಯಸ್ತೇನೆ ಒಂದು ವೇಳೆ ನಿನಗೆ ಯಾವುದೇ ಸಂದರ್ಭದಲ್ಲಿ ಯಾವುದೇ ಕಷ್ಟ ಬಂದಾಗ ಇದು ನನ್ನ ಅಡ್ರೆಸ್ ಆಗಿದೆ ಎಂದು ಹೇಳಿ ತನ್ನ ಬಿಸ್ನೆಸ್ ಕಾರ್ಡ್ ಕೊಟ್ಟ ನನಗೊಂದು ಪತ್ರ ಬರಿ ನಿನಗೇನಾದರೂ ಸಹಾಯ ಬೇಕಾದಾಗ ಎಂದು ಹೇಳ್ತಾನೆ ಆನಂತರ ಆ ಹುಡುಗ ಬಿಸ್ನೆಸ್ ಕಾರ್ಡ್ ತೆಗೆದುಕೊಂಡು ಹೋಗ್ತಾನೆ ಪಟ್ಟಣಕ್ಕೆ ಹೋದ ನಂತರ ತನ್ನ ವ್ಯಾಪಾರ ಪ್ರಾರಂಭಿಸುತ್ತಾನೆ ತನ್ನ ಶಕ್ತಿಗೆ ಮೀರಿದ ವ್ಯಾಪಾರವನ್ನು ಸ್ಟಾರ್ಟ್ ಮಾಡ್ತಾನೆ ಸಾಕಷ್ಟು ಸಾಮಾನು ತಂದು ಸೂಪರ್ ಮಾರ್ಕೆಟ್ ತುಂಬಿಸಬೇಕೆಂದು ಬಯಸಿದಾಗ ತನ್ನ ಕೈಯಲ್ಲಿ ಸಾಕಷ್ಟು ದುಡ್ಡಿಲ್ಲದೇ ಇರುವಾಗ ಫಲಿತವಾಗಿ ಬ್ಯಾಂಕ್ ಲೋನ್ ತೆಗೆದುಕೊಳ್ತಾನೆ ಆನಂತರ ಅವರ ಬಳಿ ಇವರ ಬಳಿ ಸ್ವಲ್ಪ ಸಾಲ ಮಾಡ್ತಾನೆ ಬಹಳ ಕಡಿಮೆ ಸಮಯದಲ್ಲಿಯೇ ಆ ಹುಡುಗನು ವ್ಯಾಪಾರದಲ್ಲಿ ನಷ್ಟ ಹೋದ ಅವ್ನಂದ್ಕೊಂಡಿದ್ದೊಂದು ಅವನಿಗೆ ಜರ್ಗಿದಿನ್ನೊಂದು ಏನ್ ಮಾಡಬೇಕೆಂದು ಗೊತ್ತಾಗ್ಲಿಲ್ಲ ಸಾಲ ಹೆಚ್ಚಾಯಿತು ಇಂಟ್ರೆಸ್ಟ್ ಕೂಡ ಹೆಚ್ಚಾಯ್ತು ಮನೆಯಲ್ಲಿ ಹೆಂಡತಿ ಮಕ್ಕಳನ್ನು ಪೋಷಿಸಲಾರದ ಸ್ಥಿತಿ ಬಂತು ಅವರು ಉಪವಾಸವಿರ್ತಿದ್ದಾರೆ ಆದರೆ ಅವನು ತಾಳಲಿಕ್ಕಾಗ್ಲಿಲ್ಲ ಸಾಲ ಕೊಟ್ಟವರು ಬಂದು ಬಾಗಲ್ ತಟ್ಟುವಾಗ ಕೇಳಿ ಸಹಿಸಿಕೊಳ್ಳಲಿಕ್ಕಾಗ್ತಿರ್ಲಿಲ್ಲ ಬಹಳ ಭಯದಿಂದ ನಡುಗುತ್ತಿದ್ದ ಹಾಗಾಗಿ ಒಂದು ಆಲೋಚನೆಗೆ ಬಂದ ನಾನು ಸತ್ತ ಹೊರತು ಈ ಸಾಲ ಕೊಟ್ಟವರು ನನಗೆ ಹೀಗೆ ಬೆನ್ನಟ್ಟುವುದು ಬಿಡಲ್ಲ ಈ ಸಾಲ ನಾನು ಹೀಗೂ ತೀರಿಸಿಕೊಳ್ಳಲಿಕ್ಕಾಗಲ್ಲ ಹೆಂಡತಿ ಮಕ್ಕಳಿಗೂ ಪೋಷಿಸ್ಲಿಕ್ಕಾಗಲ್ಲ ಸತ್ರೇನೇ ಬೆಟರ್ ಎಂಬುದಾಗಿ ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಎಂಬ ಒಂದು ನಿರ್ಣಯಕ್ಕೆ ಬಂದ ಆ ಆಲೋಚನೆಗೆ ಬಂದಾಗ ಸಡನ್ನಾಗಿ ಆ ಹೋಲ್ಸೇಲ್ ಶಾಪ್ ಯಜಮಾನ ಇದ್ದಾನಲ್ಲವೇ ಅವನು ಜ್ಞಾಪಕಕ್ಕೆ ಬಂದ ಆ ದಿನ ನಾನು ಈ ಪಟ್ಟಣಕ್ಕೆ ಬರುವಾಗ ನನಗೊಂದು ಬಿಸ್ನೆಸ್ ಕಾರ್ಡ್ ಕೊಟ್ಟನಲ್ಲವೇ ಒಂದು ವಿಸಿಟಿಂಗ್ ಕಾರ್ಡ್ ಕೊಟ್ಟಾನಲ್ಲವೇ ನಿನಗೇನಾದರೂ ಕಷ್ಟ ಬಂದರೆ ಮಗನೇ ನನಗೆ ತಿಳಿಯಪಡಿಸೋಂದಿದ್ದಾನಲ್ಲವೇ ಅವನ ಬಗ್ಗೆ ಯೋಚಿಸಿ ಅವನ ಬಗ್ಗೆ ನೆನೆಸಿಕೊಂಡದ್ದೇ ತಡಾ ಒಂದು ಪತ್ರ ತೆಗೆದುಕೊಂಡು ಬರೀತಾನೆ ಸಾರ್ ನಿಮ್ಮಿಂದ ನಾನು ಸಾಮಾನುಗಳನ್ನು ಖರೀದಿಸಿದಾಗ ನನ್ನ ಹತ್ರ ದುಡ್ಡಿಲ್ಲದಿದ್ದರೂ ಕೂಡ ನೀವು ಸಾಮಾನುಗಳನ್ನು ಕೊಟ್ಟಿದ್ದೀರಿ ಎಷ್ಟೋ ಪ್ರಶಾಂತವಾಗಿ ಹ್ಯಾಪಿಯಾಗಿ ನಾನು ಜೀವಿಸಿದೆ ಆದರೆ ಪಟ್ಟಣಕ್ಕೆ ಬಂದು ವ್ಯಾಪಾರ ಸ್ವಲ್ಪ ಹೆಚ್ಚಿಸಿಕೊಂಡ್ರೆ ಚೆನ್ನಾಗಿರುತ್ತೆ ಎಂದು ಆಶಿಸಿ ಪಟ್ಟಣಕ್ಕೆ ಬಂದೆ ಆದರೆ ನನ್ನ ಪರಿಸ್ಥಿತಿಯೇನು ಚೆನ್ನಾಗಿಲ್ಲ ನನ್ನ ಜೀವಿತವೇ ತಲೆ ಕೆಳಗಾಯಿತು ಈ ಬ್ಯಾಂಕ್ ಅವರಿಗೆ ಐದು ಲಕ್ಷ ರೂಪಾಯಿ ಕಟ್ಟಬೇಕಾಗ್ತಿದೆ ಮತ್ತೊಂದು ಬ್ಯಾಂಕ್ ಅವರಿಗೆ ಹತ್ತು ಲಕ್ಷ ಕಟ್ಟಬೇಕಾಗ್ತಿದೆ ಇಂತಹ ವ್ಯಕ್ತಿಗೆ ಎಂಟು ಲಕ್ಷ ಕಟ್ಟಬೇಕು ಮತ್ತೊಬ್ಬ ವ್ಯಕ್ತಿಗೆ ಇನ್ನೂ ಎಂಟು ಲಕ್ಷ ಕಟ್ಟಬೇಕಾಗುತ್ತೆ ಎಲ್ಲ ಒಟ್ಟಿಗೆ ಸೇರಿ ನಲ್ವತ್ತು ಲಕ್ಷದವರೆಗೂ ನಾನು ಸಾಲ ಮಾಡಿದ್ದೇನೆ ಸಾಲ ತೀರಿಸ್ಲಿಕ್ಕಾಗದೆ ಸಾಯಬೇಕನ್ನುತ್ತಿದ್ದೇನೆ ಆದರೆ ನನಗೆ ಪರಿಚಯಸ್ಥರು ಇಲ್ಲವೇ ನನ್ನನ್ನು ನಂಬಿದಂಥವ್ರೀ ಲೋಕದಲ್ಲಿ ಯಾರೂ ಇಲ್ಲ ನಿಮ್ಮ ಹೊರತು ಹಾಗಾಗಿ ನಿಮ್ಮನ್ನೇ ನಾನು ಆಶ್ರಯಿಸುತ್ತಿದ್ದೇನೆ ನಿಮ್ಮ ಸಹಾಯವನ್ನೇ ಕೋರುತ್ತಿದ್ದೇನೆ ದಯವಿಟ್ಟು ಬೇಡವೆನ್ನದೆ ನನ್ನನ್ನು ನನ್ನ ಕುಟುಂಬವನ್ನು ಈ ಸಮಯದಲ್ಲಿ ಕಾಪಾಡೀರಿ ಸಾರ್ ಎಂದು ಪತ್ರ ಬರೆದ ಈ ದಿನ ಪೋಸ್ಟ್ ಮಾಡಿದ್ರೆ ನಾಳೆ ಪತ್ರ ತಲುಪುತ್ತೆ ನಾಳೆ ಏನಾದರೂ ಅವರು ನನಗೆ ಸಹಾಯ ಮಾಡಿದ್ರೆ ನಾಡಿದ್ದು ಬಂದು ತಲುಪುತ್ತೆ ಎಂಬ ಅಭಿಪ್ರಾಯದಿಂದ ಕಳಿಸಿದ ಎರಡು ದಿನ ಉತ್ತರ ಬರಲ್ಲ ಮೂರು ದಿನ ಆದರೂ ಬರಲ್ಲ ಐದು ದಿನ ಆದರೂ ಬರಲ್ಲ ಆ ಕಡೆಯಿಂದ ಉತ್ತರ ಬರಲಿಲ್ಲ ಈ ಹುಡುಗನಿಗೆ ಅರ್ಥವಾಗುತ್ತೆ ಆ ವ್ಯಕ್ತಿ ಮಾತಿನಿಂದ ಮಾತ್ರ ಹೇಳಲು ಸಾಧ್ಯವಾಯಿತಾದ್ರೆ ನನ್ನ ಬಳಿಗೆ ಬಂದು ಇಷ್ಟು ದೊಡ್ಡ ಮೊತ್ತದ ಹಣ ಕೊಟ್ಟು ಆದುಕೊಳ್ಳೋದು ಬಹುಶಃ ಅವರಿಗೂ ಕಷ್ಟ ಆಗಿರುತ್ತೆ ಇನ್ಮೇಲೆ ಲಾಭವಿಲ್ಲ ಇಂದು ಯೋಚಿಸಿ ಏನ್ಮಾಡ್ದು ಗೊತ್ತಾ ಸೀಲಿಂಗ್ ಫ್ಯಾನ್ಗೆ ಹಗ್ಗ ಕಟ್ಟಿದ ಪ್ರಿಯರೇ ಕೊರಳಿಗೆ ಹಗ್ಗದ ಇನ್ನೊಂದು ತುದಿ ಸುತ್ತಿಕೊಂಡ ಕುರ್ಚಿಯ ಮೇಲೆ ಹತ್ತಿದ ಪ್ರಿಯರೇ ಕೊರಳಿಗೆ ಹಗ್ಗ ಸುತ್ತಿಕೊಂಡಿದ ಇನ್ನೇನು ಒಂದೇ ಒಂದು ನಿಮಿಷದಲ್ಲಿ ಸಾಯ್ಲಿಕ್ಕಿದ್ದ ಅಂತಹ ಸಮಯದಲ್ಲಿ ಯಾರೋ ಒಬ್ರು ಬಾಗಲ್ ತಟ್ಟಿದ್ರು ಒಂದೇ ಒಂದು ನಿರೀಕ್ಷೆ ಇತ್ತು ಸಹಾಯ ಮಾಡಲು ಆ ವ್ಯಕ್ತಿ ಏನಾದರೂ ಬಂದ್ರಾ ಎಂದು ಯೋಚಿಸಿ ತಕ್ಷಣ ಇಳ್ದ ಪ್ರೇರೇ ಹೋಗು ಬಾಗಲ್ ತೆರ್ದ ಕೊನೆಗೆ ಬಂದೇ ಬಿಟ್ಟರು ಪ್ರೇರೆ ಆ ಯಜಮಾನನೇ ಬಂದಿದ ನೋಡಿದ್ರೆ ಸೀಲಿಂಗ್ ಫ್ಯಾನ್ಗೆ ಹಗ್ಗ ನೇತಾಡುತ್ತಾ ಇತ್ತು ಆ ವ್ಯಕ್ತಿ ಕೇಳ್ದ ಏನ್ ಮಾಡ್ಲಿಕ್ಕಿದ್ದಿ ಅಯ್ಯ ಈ ಲೋಕದಲ್ಲಿ ನನಗೆ ದಿಕ್ಕು ಅಂತ ಇರುವುದಾದ್ರೆ ಈ ಲೋಕದಲ್ಲಿ ನನಗೆ ಆಶ್ರಯ ಅಂತ ಇರುವುದಾದ್ರೆ ನಿಮ್ಮ ಹೊರತು ನನಗೆ ಯಾರೂ ಇಲ್ಲ ಸಾರ್ ನಿಮಗೆ ಪತ್ರ ಬರದೆ ಉತ್ತರ ಬರುತ್ತೆ ಎಂದು ಆಶಿಸಿದೆ ಆದರೆ ನಿಮ್ಮ ಕಡೆಯಿಂದ ಯಾವ ಉತ್ತರ ಬರದೇ ಇರುವುದಕ್ಕಾಗಿ ಸಾಯೋದೇ ಒಳ್ಳೆಯದೆಂದು ಯೋಚಿಸಿ ನೇಣು ಹಾಕಿಕೊಳ್ಳಲು ಸಿದ್ಧ ಮಾಡಿಕೊಳ್ತಾ ಇದ್ದೆ ಇನ್ನೇನು ಒಂದು ನಿಮಿಷದಲ್ಲೇ ಸಾಯ್ತಿದ್ದೆ ಸಾರ್ ಸರಿಯಾದ ಸಮಯಕ್ಕೆ ಬಂದ್ರಿ ಆಗ ಯಜಮಾನ ಹೇಳ್ತಿದ್ದಾನೆ ನಾನು ಇವಾಗ ಬರೋದೇನಪ್ಪ ನಿನ್ನ ಉತ್ತರ ನನಗೆ ತಲುಪಿದ ಅದೇ ದಿನಾ ಈ ಪ್ರಾಂತ್ಯಕ್ಕೆ ಬಂದಿದ್ದೇನೆ ಏನಂದ್ರಿ ಉತ್ತರ ಸಿಕ್ಕಿದ ದಿನವೇ ಬಂದಿದ್ದೀರಾ ಹೌದು ಅದೇ ದಿನ ಬಂದೆ ನೀನು ಮೊದಲು ಉಲ್ಲೇಖಿಸಿದ ಬ್ಯಾಂಕ್ ಅವರಿಗೆ ಭೇಟಿಯಾಗಿ ಅವರಿಗೆ ಹತ್ತು ಲಕ್ಷ ಕಟ್ಟಿದೆ ಮತ್ತೊಂದು ಬ್ಯಾಂಕ್ ಬಗ್ಗೆ ಉಲ್ಲೇಖಿಸಿದೆ ಅಲ್ಲವೇ ಅವರಿಗೂ ಕೂಡ ಹತ್ತು ಲಕ್ಷ ಎಂಟು ಲಕ್ಷ ನಾನು ತಿರುಗಿ ಕಟ್ಟಿದೆ ಯಾರ್ಯಾರ ಬಳಿಯಿಂದ ನೀನು ಸಾಲ ತಗೊಂಡಿದ್ಯೋ ಅವರಿಗೆಲ್ಲ ಭೇಟಿಯಾದೆ ಎಲ್ಲರಿಗೆ ತಿರುಗಿ ಕೊಡಬೇಕಾದ ನಲ್ವತ್ತು ಲಕ್ಷ ರೂಪಾಯಿಯನ್ನು ತಿರುಗಿ ಕಟ್ಟಿದೆ ಈಗ ನೀನು ಒಂದು ರೂಪಾಯಿ ಕೂಡ ಯಾರಿಗೂ ಸಾಲ ಕಟ್ಟಬೇಕಾಗಿಲ್ಲ ಅಯ್ಯ ಯಾವುದಕ್ಕಾಗಿ ದಿಕ್ಕಿಲ್ಲದಂತಹ ನನ್ನ ಮೇಲೆ ಇಷ್ಟೊಂದು ಪ್ರೀತಿ ತೋರಿಸಿದ್ದೀರಿ ಅಂದಾಗ ಏನು ಹೇಳ್ತಾನೆ ಗೊತ್ತಾ ನೀನು ನನ್ನನ್ನು ನಂಬಿ ನನ್ನನ್ನು ಆಶ್ರಯಿಸಿರುವುದರಿಂದ ನಾನೇ ಬರಬೇಕಾಯ್ತು ನನ್ನ ಬಳಿಗೆ ಬಹಳಷ್ಟು ಜನ ಸಾಮಾನು ಕೊಂಡುಕೊಳ್ಳುವುದಕ್ಕಾಗಿ ಬರ್ತಾರೆ ಮುಂದಿನ ವಾರ ದುಡ್ಡು ಕೊಡ್ತೇವೆ ನಾಳೆ ದುಡ್ಡು ಕೊಡ್ತೇವೆ ಎಂಬುದಾಗಿ ಹೇಳಿ ಸಾಮಾನುಗಳನ್ನು ಕೊಂಡುಕೊಂಡು ಹೋಗ್ತಾರೆ ಆದರೆ ಬಹಳ ಕಾಡಿಸ್ತಾ ಇದ್ರು ಒಂದು ವಾರ ಆದರೂ ತಿರುಗಿ ದುಡ್ಡು ಕೊಡ್ತಾ ಇರಲಿಲ್ಲ ತಿಂಗಳುಗಳಾದರೂ ಕೂಡ ದುಡ್ಡು ತಿರುಗಿ ಕೊಡ್ತಾ ಇರಲಿಲ್ಲ ಬಹಳ ಕಾಡಿಸ್ತಾ ಇದ್ರು ಆದರೆ ಕೇವಲ ಒಬ್ಬಾತನು ಮಾತು ತಪ್ಪಲಾರದೆ ಮುಂದಿನ ವಾರವೇ ದುಡ್ಡು ತಂದು ಕೊಡ್ತೇನೆಂದು ಹೇಳಿ ದುಡ್ಡು ತಂದುಕೊಟ್ಟವನು ಯಾರಾದರೂ ಇರುವುದಾದ್ರೆ ಅದು ಕೇವಲ ನೀನೊಬ್ಬನೇ ಹಾಗಾಗಿ ನಿನ್ನಂಥವನು ಬದುಕಬೇಕು ನಿನ್ನಂತಹ ಯಥಾರ್ಥವಂತನು ಬದುಕಬೇಕು ನೀನುದ್ಧಾರ ಆಗಬೇಕು ಎಂಬುದಾಗಿಯೇ ನಾನು ನಿನಗೆ ಆ ಬಿಸ್ನೆಸ್ ಕಾರ್ಡ್ ಕೊಟ್ಟೆ ಬಾ ಹೋಗೋಣ ನನ್ನ ಜೊತೆ ಬಾ ಅಂದಾಗ ಅಯ್ಯ ಎಲ್ಲಿಗೆ ನನ್ನ ಬಳಿಗೆ ಅಂದ ಅಲ್ಲಿಗೆ ಬಂದು ನಾನೇನ್ಮಾಡ್ಲಿಕ್ಕಾಗುತ್ತೆ ಅಂದ ಆ ಯಜಮಾನ ಹೇಳ್ತಾನೆ ಪ್ರೇರೇ ನೀನೇನ್ಮಾಡ್ಲಿಕ್ಕಾಗುತ್ತಾ ನನಗೆ ಮಕ್ಕಳೇ ಇಲ್ಲ ಆದರೆ ಕೋಟ್ಯಾಂತರ ರೂಪಾಯಿಯ ವ್ಯಾಪಾರವಿದೆ ನಿನ್ನನ್ನು ನನ್ನ ಮಗನನ್ನಾಗಿ ಅಂಗೀಕರಿಸುತ್ತಿದ್ದೇನೆ ಬಂದ್ಬಿಡು ನಿನ್ನಂತಹ ಯಥಾರ್ಥವಂತನೂ ನನ್ನ ಮಗನಾಗಿದ್ರೆ ಇನ್ನೇನು ಬೇಕು ನನಗೆ ನನ್ನ ಆಸ್ತಿಯೆಲ್ಲ ನಿನಗೆ ಬರೆದುಕೊಡ್ತೇನೆ ಬಂದು ಆರಾಮಾಗಿ ಆ ನನ್ನ ವ್ಯಾಪಾರ ನೋಡಿಕೊಂದ ಸಹೋದರ ಸಹೋದರಿಯರೇ ಅವನು ಮಾಡಿದ್ದೇನು ಗೊತ್ತಾ ಆಶ್ರಯಿಸಿದ ಒಬ್ಬ ಮನುಷ್ಯನನ್ನು ಆಶ್ರಯಿಸಿದ್ದಕ್ಕೆ ಆ ವ್ಯಕ್ತಿ ಅಷ್ಟೊಂದು ಆಶೀರ್ವದಿಸಲ್ಪಟ್ಟಿರುವುದಾದರೆ ಪ್ರಪಂಚವನ್ನೇ ಸೃಷ್ಟಿ ಮಾಡಿರುವಂತಹ ದೇವರನ್ನೇ ನಾವು ಆಶ್ರಯಿಸುವುದಾದರೆ ಎಷ್ಟು ದೊಡ್ಡ ಆಶೀರ್ವಾದ ಆನಂದ ನಾವು ಹೊಂದಿಕೊಳ್ತೇವೆಂದು ಒಂದು ಸಾರಿ ಆಲೋಚಿಸಿರಿ ಯಹೋವನನ್ನು ಆಶ್ರಯಿಸುವಂಥವರು ಸಂತೋಷಿಸುವರು ಈ ಯಜಮಾನನನ್ನು ಆಶ್ರಯಿಸಿರುವಂತಹ ಈ ಸಾಲದೊಳಗೆ ಸಿಕ್ಕಾಕೊಂಡಂಥವನು ಎಷ್ಟು ಸಂತೋಷಿಸಿದ ಎಷ್ಟು ಆನಂದಿಸಿದ ನೋಡಿ ಪ್ರಿಯ ಸಹೋದರ ಸಹೋದರಿಯರೇ ಬೈಬಲ್ ಹೇಳುತ್ತದೆ ದೇವರು ತನ್ನ ಸ್ವಂತ ಮಗನನ್ನೇ ನಿಮಗೋಸ್ಕರ ಒಪ್ಪಿಸಿ ಕೊಡುವುದಕ್ಕೋಸ್ಕರ ಮನಸ್ಸು ಮಾಡುವುದಾದರೆ ಆ ಮಗನೊಂದಿಗೆ ನಿಮಗೆ ಬೇಕಾಗಿರುವ ಪ್ರತಿಯೊಂದು ಕೂಡ ಅನುಗ್ರಹಿಸುವುದಕ್ಕಾಗಿ ಆತನು ಶಕ್ತನಾಗಿದ್ದಾನೆ ಇದನ್ನು ನಂಬುತ್ತಾ ಇದ್ದೀರಾ ಹಾಗಾದ್ರೆ ಕೇಳಿರಿ ಆತನನ್ನು ಅಂದರೆ ದೇವರನ್ನು ಆಶ್ರಯಿಸಿರಿ ಯೇಸುವನ್ನು ಆಶ್ರಯಿಸಿರಿ ಆತನೇ ನಿಮಗೆ ಸಂತೋಷ ಕೊಡುತ್ತಾನೆ ಈ ಭೂಮಿಯ ಮೇಲೆ ಸಂತೋಷದಿಂದ ಜೀವಿಸಬೇಕೆಂದು ಬಯಸುತ್ತಾ ಇದ್ದೀರಾ ಮೊದಲನೇದಾಗಿ ಪರಿಶುದ್ಧರಾಗಿ ಜೀವಿಸಿರಿ ಎರಡನೇದಾಗಿ ಪ್ರಭು ಏಯಿಸುವನ್ನು ಆಶ್ರಯಿಸಿರಿ ಫಲಿತವಾಗಿ ನಿಮ್ಮ ಜೀವಿತದಲ್ಲಿ ಸಂತೋಷವನ್ನು ಸಮಾಧಾನವನ್ನು ಅನುಭವಿಸುತ್ತೀರಿ ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ ಆ ಏಯಿಸುವನ್ನೇ ನಾನು ಆಶ್ರಯಿಸುತ್ತೇನೆ ಪರಿಶುದ್ಧನಾಗಿಯೇ ನಾನು ಜೀವಿಸುತ್ತೇನೆ ಎನ್ನುವಂಥವ್ರು ಇರುವುದಾದರೆ ನನ್ನೊಂದಿಗೆ ಸೇರಿ ಪ್ರಾರ್ಥಿಸುವೀರಾ ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ ದಿವ್ಯವಾದ ನಿಮ್ಮ ಸನ್ನಿಧಿಯಲ್ಲಿ ಶ್ರೇಷ್ಠವಾದ ಸಂದೇಶದಿಂದ ನಮ್ಮೊಂದಿಗೆ ಮಾತಾಡಿದಕ್ಕಾಗಿ ವಂದನೆಗಳು ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ ಪರಿಶುದ್ಧರಾಗಿ ಜೀವಿಸುವುದಾದರೆ ನಮ್ಮ ಜೀವಿತದಲ್ಲಿ ದೊಡ್ಡ ಸಂತೋಷವಿರುತ್ತೆ ಅಲ್ಪಕಾಲ ಪಾಪ ಭೋಗದಲ್ಲಿ ಏನಾದರೂ ನಾವು ಮುಳುಗಿ ತೇಲಾಡುವುದಾದರೆ ನಮ್ಮ ಜೀವಿತದಲ್ಲಿ ಸಂತಾಪ ಉಂಟಾಗುತ್ತೆ ಪರಿಶುದ್ಧ ದೇವರಾದ ನಿಮ್ಮನ್ನು ಆಶ್ರಯಿಸುವುದಾದರೆ ಸಂತೋಷ ನಿಮ್ಮನ್ನು ಆಶ್ರಯಿಸದೆ ಮನುಷ್ಯರ ಮೇಲೆ ಆಧಾರಗೊಳ್ಳುವುದಾದರೆ ಸಂತಾಪ ಈ ದಿನ ದೇವರೇ ಶ್ರೇಷ್ಠವಾದ ಎರಡು ಪಾಠಗಳನ್ನು ನಾವು ಕಲಿತುಕೊಂಡಿದ್ದೇವೆ ನಾವು ಬದುಕಿರುವವರೆಗೂ ನಿಮ್ಮ ಗುಣವನ್ನು ನಿಮ್ಮ ಗುಣಾತಿಶಯಗಳನ್ನು ಲೋಕಕ್ಕೆ ಪ್ರಚುರಪಡಿಸುವುದಕ್ಕಾಗಿ ನಿಮ್ಮ ಹಾಗೆಯೇ ಜೀವಿಸುವುದಕ್ಕೋಸ್ಕರವೇ ನಮ್ಮನ್ನು ಆರಿಸಿಕೊಂಡಿದ್ದೀರಿ ಎಂಬ ಸತ್ಯವನ್ನು ಗುರುತಿಸಿ ಗಮನಿಸಿ ಕರ್ತನೇ ನಿಮ್ಮನ್ನು ಮಹಿಮೆ ಪಡಿಸುತ್ತೇವೆ ನಿಮ್ಮ ಹಾಗೆಯೇ ದೇವರೇ ನಾವು ಕೂಡ ಬದುಕುವ ಹಾಗೆ ಸಹಾಯ ಮಾಡಿರೆಂದು ದಾನಿಯಲ ಶಾದ್ರಕ್ ಮೇಷಕ್ ಅಬೆಜ್ನೆಗೊ ಅವರ ಪ್ರಾಣ ಅಪಾಯಕ್ಕೊಳಗಾದಾಗ ಪ್ರಭುವೇ ಅವರು ನಿಮ್ಮನ್ನೇ ಆಶ್ರಯಿಸಿದ್ರು ಅತ್ಯಧಿಕವಾಗಿ ಆಶೀರ್ವದಿಸಲ್ಪಟ್ರು ಹಾಗೆ ನಮಗೂ ಯಾವುದೇ ಸಮಸ್ಯೆ ಯಾವುದೇ ಕಷ್ಟ ಬಂದ್ರು ನಿಮ್ಮ ಪಾದಗಳನ್ನು ಹಿಡಿದುಕೊಂಡು ನಿಮ್ಮನ್ನು ಆಶ್ರಯಿಸುವಂತಹ ಅತ್ಯಧಿಕವಾದ ದಿವ್ಯದಾನ ಹೊಂದಿಕೊಳ್ಳುವ ಭಾಗ್ಯದಯ ಪಾಲಿಸರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ ಆಮೇನ್ ಒಂದು ವಿಷಯವಾಗಿ ಭೂಲೋಕದಲ್ಲಿ ಒಂದೇ ಮನಸ್ಸುಳ್ಳವರಾಗಿದ್ದರೆ ಅದು ಪರಲೋಕದಲ್ಲಿರುವ ನನ್ನ ತಂದೆಯಿಂದ ನಿಮಗೆ ದೊರೆಯುವುದು ಎಂದು ಯೇಸು ಕ್ರಿಸ್ತನು ಹೇಳಿದ್ದಾರೆ ನಿಮಗಿರುವ ಪ್ರಾರ್ಥನೆ ಮನವಿಗಳಿಗೋಸ್ಕರ ನಿಮ್ಮೊಂದಿಗೆ ಪ್ರಾರ್ಥಿಸುವುದಕ್ಕಾಗಿ ದೈವ ಸೇವಕರಾದ ಡಾಕ್ಟರ್ ಪಿ ಸತೀಶ್ ಕುಮಾರ್ ಅವರಿಂದ ಏರ್ಪಡಿಸಲಾದ ಅದ್ಭುತವಾದ ಒಂದು ಸೇವೆ ಕಲುವುರಿ ಟೆಂಪಲ್ ಪ್ರೇಟ್ ಟವರ್ ಆಗಿದೆ ನಿಮ್ಮ ಪ್ರಾಂತ್ಯ ಯಾವುದೇ ಆಗಿರಲಿ ನಿಮ್ಮ ಭಾಷೆ ಯಾವುದೇ ಆಗಿರಲಿ ಇಪ್ಪತ್ತು ನಾಲ್ಕು ಗಂಟೆ ನಿಮಗೋಸ್ಕರ ಪ್ರಾರ್ಥಿಸುವ ಪ್ರಾರ್ಥನೆ ವೀರರು ಸಿದ್ಧವಾಗಿದ್ದಾರೆ ಪ್ರತಿದಿನ ಮೂರು ಸಾವಿರಕ್ಕೂ ಅಧಿಕ ಪ್ರಾರ್ಥನೆ ಮನವಿಗಳು ನಮಗೆ ಬರುತ್ತಾ ಇವೆ ದೈವ ಸೇವಕರು ಪ್ರಾರ್ಥಿಸುತ್ತಿದ್ದಾರೆ ಪ್ರಾರ್ಥನೆ ವೀರರು ಪ್ರಾರ್ಥಿಸುತ್ತಿದ್ದಾರೆ ಸಭೆ ಕೂಡ ಉಪವಾಸವಿದ್ದು ಪ್ರಾರ್ಥಿಸುತ್ತಿದೆ ದೇವರು ಅದ್ಭುತ ಕಾರ್ಯಗಳನ್ನು ಮಾಡ್ತಿದ್ದಾರೆ ಈಗಲೇ ಸ್ಕ್ರೀನ್ ಮೇಲೆ ಕಾಣಿಸುವ ನಂಬರಿಗೆ ಫೋನ್ ಮಾಡಿ ನಿಮಗಿರುವ ಸಮಸ್ಯೆಗಳಿಗೋಸ್ಕರ ನಮ್ಮೊಂದಿಗೆ ಸೇರಿ ಪ್ರಾರ್ಥಿಸಿರಿ ದೇವರು ಕೊಡುವ ಉತ್ತರ ಪಡೆದುಕೊಳ್ಳಿರಿ ಪ್ರಾರ್ಥನೆ ಮನವಿಗಳಿಗೋಸ್ಕರ ನೀವು ಫೋನ್ ಮಾಡಬೇಕಾದ ನಂಬರ್ ಝೀರೋ ನೈನ್ ಝೀರೋ ಡಬಲ್ ಝೀರೋ ಸಿಕ್ಸ್ ಡಬಲ್ ಜೀರೋ ನೈನ್ ಡಬಲ್ ಝೀರೋ ಎನ್ನುವ ಎಲ್ಲಾ ಜನರು ರಕ್ಷಿಸಲ್ಪಡಬೇಕೆಂದು ಹದಿನೇಳು ಭಾಷೆಗಳಲ್ಲಿ ಶುದ್ಧವಾದ ವಾಕ್ಯವನ್ನು ಸಾರುತ್ತಾ ಭಾರದಿಂದ ಪ್ರಾರ್ಥಿಸುತ್ತಾ ಅನುದಿನವೂ ಆತನ ರಕ್ಷಣೆ ಸುವಾರ್ತೆಯನ್ನು ಪ್ರಕಟಿಸಿರಿ ಎಂದು ವಾಕ್ಯ ಹೇಳುತ್ತಿರುವ ಪ್ರಕಾರ ವಾಕ್ಯಾನುಸಾರವಾಗಿ ಸೇವೆ ಮಾಡುತ್ತಿರುವ ಈ ಅದ್ಭುತವಾದ ಸೇವೆಯಲ್ಲಿ ನೀವು ಕೂಡ ಪಾಲ್ಗೊಂಡವರಾಗಿ ಅನೇಕರಿಗೆ ಆಶೀರ್ವಾದಕರವಾಗಿ ಮಾರ್ಪಡಿಯಿರಿ ದೇವರ ಆಶೀರ್ವಾದಗಳನ್ನು ಹೊಂದಿಕೊಳ್ಳಿರಿ ಪ್ರಾರ್ಥನೆ ಮನವಿಗಳಿಗೋಸ್ಕರ ನೀವು ಫೋನ್ ಮಾಡಬೇಕಾದ ಫೋನ್ ನಂಬರ್ ಝೀರೋ ನೈನ್ ಝೀರೋ ಡಬಲ್ ಜೀರೋ ಸಿಕ್ಸ್ ಡಬಲ್ ಝೀರೋ ನೈನ್ ಡಬಲ್ ಝೀರೋ ಎನ್ನುವಂತದ್ದೇ ಕರ್ತನಲ್ಲಿ ಅತ್ಯಂತ ಪ್ರಿಯರಾದ ನಿಮಗೂ ಕಲ್ವರೆಸ್ವರ ವೀಕ್ಷಿಸುವ ನಿಮ್ಮೆಲ್ಲರಿಗೂ ಶಾಲೋಂ ಚೆನ್ನಾಗಿದ್ದೀರಾ ಎಲ್ಲೆಡೆ ಎಲ್ಲರೂ ಮನಸಾಂತರ ಹೊಂದಬೇಕಾದರೆ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕು ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕಾದರೆ ನನ್ನಂತಹ ಸೇವಕರಲ್ಲಿ ಯಾರಾದರೂ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ಪ್ರಕಟಿಸಬೇಕು ನನ್ನಂತಹ ಸೇವಕರು ಸುವಾರ್ತೆ ಪ್ರಕಟಿಸಬೇಕಾದರೆ ಈ ವಾಕ್ಯ ಕೇಳುವಂತಹ ನೀವು ಸಹಾಯ ಮಾಡಿ ಸಹಕರಿಸಿ ಸಹಾಯ ಕಳಿಸುವಾಗ ಮಾತ್ರವೇ ಲಕ್ಷಾಂತರ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಈ ವಾಕ್ಯ ತಲುಪಿಸಬಲ್ಲೆವು ಈ ದಿನ ಈ ವಾಕ್ಯ ನೀವು ಮನೆಯಲ್ಲೇ ಕೂತ್ಕೊಂಡು ವಿನಯದಿಂದ ಕೇಳಿ ವೀಕ್ಷಿಸುವವರಾಗಿ ವಿಶ್ವಾಸ ಬಿಡುತ್ತಿರುವುದಾದ್ರೆ ಕಾರಣ ಗೊತ್ತಾ ಯಾರೋ ಒಬ್ಬರು ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಮಾಡಿರೋದ್ರಿಂದಲೇ ನಿಮಗೆ ಈ ದಿವ್ಯವಾದ ವಾಕ್ಯ ತಲ್ಪಿಸಿದ್ದೇವೆ ಎಷ್ಟೋ ಕಾಲದಿಂದ ವಾಕ್ಯ ಕೇಳುತ್ತಿರುವ ನೀವು ಕೂಡ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡುವುದಾದರೆ ನಿಮ್ಮ ಕುಟುಂಬದಿಂದ ಕೆಲವೊಂದು ಲಕ್ಷಾಂತರ ಜನರು ರಕ್ಷಕನ ಕುರಿತಾದ ಸುವಾರ್ತೆಯನ್ನು ಕೇಳುತ್ತಾರೆ ಆ ದಿನ ಒಬ್ಬ ಹುಡುಗ ಐದು ರೊಟ್ಟಿ ಎರಡು ಮೀನು ಯೇಸುವಿಗೆ ಕೊಟ್ಟಿರೋದ್ರಿಂದಲೇ ಅವುಗಳನ್ನು ಸಾವಿರಾರು ಜನರಿಗೆ ಆಹಾರವಾಗಿ ಏಸು ಹಂಚಿಕೊಡ್ತಾರೆ ಪ್ರಿಯ ಸಹೋದರ ಸಹೋದರಿಯರೇ ಕರ್ತನು ಒಂದು ವೇಳೆ ನಿಮ್ಮನ್ನು ಪ್ರೇರೇಪಿಸುವುದಾದರೆ ನೀವು ಕಳಿಸಿಕೊಡಬೇಕಾದ ಸಹಾಯ ಕಳಿಸಿಕೊಟ್ಟು ಈ ಸ್ವರ ಟಿವಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ ಅನೇಕ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಸುವಾರ್ತೆಯನ್ನು ಸಹಕರಿಸಿ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿರೆಂದು ಹೃದಯಪೂರ್ವಕವಾಗಿ ಕೋರುತ್ತೇನೆ ಸ್ಕ್ರೀನ್ನಲ್ಲಿ ಕಾಣಿಸುವ ನಂಬರ್ಗೆ ತಕ್ಷಣವೇ ಫೋನ್ ಮಾಡಿ ಯಾವ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನೀವು ಸ್ಪಾನ್ಸರ್ ಮಾಡಬಹುದೆಂದು ತಿಳಿದುಕೊಳ್ಳಿರಿ ಫಲಿತವಾಗಿ ಜೀವವುಳ್ಳಂತಹ ದೇವರ ಕುರಿತಾದ ವಾರ್ತೆಯನ್ನು ಲೋಕಕ್ಕೆ ಪರಿಚಯ ಮಾಡಿರೆಂದು ಮನವಿ ಮಾಡಿಕೊಳ್ತಾ ತಪ್ಪದೇ ಪ್ರಾರ್ಥನೆ ಪೂರಕವಾಗಿ ಸಹಾಯ ಮಾಡ್ತೀರೆಂದು ನಂಬುವಂಥವನಾಗಿದ್ದೇನೆ ವಂದನೆಗಳು ನಮ್ಮ ವಿಳಾಸ ಕಲ್ವರಿ पोस्ट बॉक्स नंबर थर्टी कुकटपल्ली हैदराबाद सेवेंटी टू